ಹಾದಿ ಗೆಳತಿ ಹಣಕ ಮಾಡಿ ವಲ್ಲನ ಬ್ಯಾಡ ಬಡತನ ನೋಡಿ, ಅರಗಿಣಿ ಹಂಗ ಸಾಕತೇನ ದುಡದ, ಚಂದುಳ್ಳ ಚೆಲುವಿ ನಿನ ಅಂದಾಳದ ಮ್ಯಾಗಿನ ಬ್ರಹ್ಮ ಕಳಿಸ್ಯಾನ ಸುರದ, ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಕಂಡಾಗ ಕಣ್ ಹೊಡೆದ ಕರಿಯಮ್ಮನ ಗುಡಿ ಮುಂದ, ಕೈ ಮಾಡಿ ಬಿಟ್ವಾದಿ ಕತ್ತಲದಾಗ, ಹಾಲ ತರತೇನಂತ ಗೆಳತಿ ಮನಿಗೆ ಬಂದ, ಬೆಟ್ಟಾಗದಿ ನಮ್ಮನಿಯ ಹಿತ್ತಲದಾಗ. ಹಾದಿ ಗೆಳತಿ ಹಣಕ ಮಾಡಿ ವಲ್ಲನ ಬ್ಯಾಡ ಬಡತನ ನೋಡಿ, ಅರಗಿಣಿ ಹಂಗ ಸಾಕತೇನ ದುಡದ, ಚಂದುಳ್ಳ ಚೆಲುವಿ ನಿನ ಅಂದಾಳದ ಮ್ಯಾಗಿನ ಬ್ರಹ್ಮ ಕಳಿಸ್ಯಾನ ಸುರದ, ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ನಿನ ಮಾರಿ ನೋಡಂಗ ಆಗೈತಿ, ನಿನ ಮಾರಿ ನೋಡಂಗ ಆಗೈತಿ, ಏ ಹುಡುಗಿಯಲ್ಲಿ ಸಿಗತಿ ನಿನ ಜೋಡಿ ಮಾತಾಡೋದೈತಿ, ಏ ಹುಡುಗಿಯಲ್ಲಿ ಸಿಗತಿ ನಿನ ಜೋಡಿ ಮಾತಾಡೋದೈತಿ, ಬಾಳ ದಿನದ ಮಾಡೇವಿ ಪ್ರೀತಿ, ನಿನ ಬಿಟ್ಟಿರಕಾಗವಲ್ದ ಗೆಳತಿ, ನಿಜ ಹೇಳತೇನ ಗೆಳತಿ ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ಏ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ, ನನ್ನ ಮರೆತು ನೀ ಹಂಗ ಇರತಿ.
ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ.
ನಿನ್ನೆ ರಾತ್ರಿ ನನಗ ಗೆಳತಿ ಫೋನ ಮಾಡ್ಯಾಳ, ತಿಂದಿಲ್ಲಂತ ಕೂಳ ಕಣ್ಣೀರ ಹಾಕೂತ ಕುಳತಾಳ. ಸ್ವಾದರ ಮಾವನ ಮಾಡ್ಕೋವಂತವರ ಮನಿಯಾಗ ಜಗಳ, ಸ್ವಾದರ ಮಾವನ ಮಾಡ್ಕೋವಂತವರ ಮನಿಯಾಗ ಜಗಳ. ಮನಸ ಒಬ್ಬಗ ದೇಹ ಒಬ್ಬಗ ಹೆಂಗ ಕೊಡತಾಳ, ಮನಸ ಒಬ್ಬಗ ದೇಹ ಒಬ್ಬಗ ಹೆಂಗ ಕೊಡತಾಳ.
ಬಾಬಾರೋ ಗಜವದನ ನಿನ್ನ ನಂಬಿ ಬಂದೆನೋ ನಾನ, ಬಾರಯ್ಯ ಗೌರಿ ಪುತ್ರನ ನಿನ್ನ ಕಂದ ಬಂದೆನೋ ನಾನ. ಬಾಬಾರೋ ಗಜವದನ ನಿನ್ನ ಕಂದ ಬಂದೆನಿ ನಾನ, ಬಾರಯ್ಯ ಗೌರಿ ಪುತ್ರನ ನಿನ್ನ ನಂಬಿ ಬಂದೆನಿ ನಾನ. ಏ ಏನರಿಯದ ಬಾಲಕನ ತಂದೆ ಕಾಯೋ ಎನ್ನ ಮಾನ, ಏನರಿಯದ ಬಾಲಕನ ತಂದೆ ಕಾಯೋ ಎನ್ನ ಮಾನ, ಏನರಿಯದ ಬಾಲಕನ ತಂದೆ ಕಾಯೋ ಎನ್ನ ಮಾನ, ಏನರಿಯದ ಬಾಲಕನ ತಂದೆ ಕಾಯೋ ಎನ್ನ ಮಾನ. ಬಾಬಾರೋ ಗಜವದನ ನಿನ್ನ ಕಂದ ಬಂದೆ ನಾನ, ಬಾರಯ್ಯ ಗೌರಿ ಪುತ್ರನ ನಿನ್ನ ನಂಬಿ ಬಂದೆ ನಾನ. ಬಾಬಾರೋ ಗಜವದನ ನಿನ್ನ ನಂಬಿ ಬಂದೆ ನಾನ, ಬಾರಯ್ಯ ಗೌರಿ ಪುತ್ರನ ನಿನ್ನ ನಂಬಿ ಬಂದೆ ನಾನ. ತಂದೆಯೂ ನೀನ ನಮಗ ತಾಯಿಯೂ ನೀನ, ತಂದೆಯೂ ನೀನ ನಮಗ ತಾಯಿಯೂ ನೀನ, ನೀನ ನಮಗ ತಾಯಿಯೋ ನೀನ, ತಂದೆಯೋ ನೀನ ನಮಗ ತಾಯಿಯೋ ನೀನ. ಬಾಬಾರೋ ಗಜವದನ ನಿನ್ನ ಕಂದ ಬಂದೆ ನಾನ, ಬಾರಯ್ಯ ಗೌರಿ ಪುತ್ರನ ನಿನ್ನ ನಂಬಿ ಬಂದೆ ನಾನ. ಬಾರಯ್ಯ ಗಜವದನ ನಿನ್ನ ನಂಬಿ ಬಂದೆ ನಾನ, ಬಾರಯ್ಯ ಗೌರಿ ಪುತ್ರನ ನಿನ್ನ ನಂಬಿ ಬಂದೆ ನಾನ. ತಿನಂತ ನೀನು ಮಾತಾಡಬ್ಯಾಡ, ಮಾತು ಮನಿ ಕೆಡಸ್ತು ತೂತು ಒಲಿ ಕೆಡಸ್ತು ಅನ್ನೋದು ಮರಿಬ್ಯಾಡ. ಬಡವನ ಮಗಳಾದರೂ ಕಪ್ಪಾಗಿರಬಾರದು, ಹೆಣ್ಣು ಹಡೆದ ತಾಯಿಗೆ ಎಂದು ಬೈಯಬಾರದು. ಹಣದಾಸೆ ಗುಣದವನ ಹೆಂಡತಿಯಾಗಬಾರದು, ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಕರುಣೆ ಇಲ್ಲದ ಅತ್ತಿ ಮನೆಯ ಸೊಸೆಯಾಗಬಾರದು, ಅಪ್ಪಿಕೊಂಡು ನಡೆಯುವ ಅತ್ತಿಯ ಸೇವೆ ಮರೆಯಬಾರದು. ಹಡೆದ ತಂದೆ ತಾಯಿಗೆ ಹಡೆದ ತಾಯಿ ತಂದಿಗೆ ಮಾತು ತರಬಾರದು, ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಏ ಹುಡುಗಿ ಎಲ್ಲಿ ಸಿಗತ್ತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತ್ತಿ, ನಿನ್ನ ಜೋಡಿ ಮಾತಾಡೋದೈತಿ. ಬಾಳ ದಿನದ ಮಾಡೇವಿ ಪ್ರೀತಿ, ನಿನ್ನ ಬಿಟ್ಟಿರಕ್ಕಾಗವಲ್ದ ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹಂಗ ಇರತಿ. ಈ ಜೀವನ ಹೆಂಗ ಕಲಿರತೈತಿ. ಏ ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರತೈತಿ. ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ.